ಮೈಸೂರಿನಲ್ಲಿಂದು ನಡೆದ ಕರ್ನಾಟಕದ ಇಪ್ಪತ್ತೆರಡು ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳ ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಖಾತೆ ಸಚಿವ ನಿತಿನ್ ಗಡ್ಕರಿ ಉದ್ಘಾಟಿಸಿದರು. ಸಂಸದರಾದ ಸುಮಲತಾ ಅಂಬರೀಶ್, ಮುನಿಸ್ವಾಮಿ, ಪ್ರತಾಪ್ ಸಿಂಹ, ಶಾಸಕರಾದ ಎಚ್ ಡಿ ರೇವಣ್ಣ, ಜಿಡಿ ಹರೀಶ್ ಗೌಡ, ಶ್ರೀವತ್ಸ, ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್, ಸಿಎನ್ ಮಂಜೇಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ಇನ್ನೂರ ಅರವತ್ತೆಂಟು ಕಿಲೋಮೀಟರ್
की लागत से दो सौ अड़सठ किलोमीटर लंबाई की
to modernizing ports and waterways. Nitin Gadkari ಅವರಿಗೆ ಹೆಮ್ಮೆಯ.
ಬಳಿಕ ನಿತಿನ್ ಗಡ್ಕರಿ, ಕರ್ನಾಟಕದಲ್ಲಿ ಮೂರು ಲಕ್ಷ ಕೋಟಿ ರೂಪಾಯಿ ಅನುದಾನದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಮೂಲಸೌಕರ್ಯ ಅಭಿವೃದ್ಧಿ ಕಾರ್ಯ ಪ್ರಗತಿಯಲ್ಲಿ ಇದ್ದು, ಈ ವರ್ಷಾಂತ್ಯದ ವೇಳೆಗೆ ರಸ್ತೆಗಳ ಚಿತ್ರಣ ಬದಲಾಗಲಿದೆ ಎಂದರು. ವಿವಿಧ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾಹಿತಿ ನೀಡಿದ ಅವರು, ಆತ್ಮನಿರ್ಭರ ಭಾರತ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಹಲವು ಕ್ರಮ ಕೈಗೊಂಡಿದೆ ಎಂದು ವಿವರಿಸಿದರು.
चौरानवे प्रोजेक्ट्स दो हज़ार तीन सौ बहत्तर किलोमीटर के करीब नब्बे हजार करोड़ के चल रहे हैं।
ರೈತರನ್ನು ಸಬಲರಾಗಿಸಲು ಕೇಂದ್ರ ಸರ್ಕಾರ ಅಗತ್ಯ ಕ್ರಮ ಕೈಗೊಂಡಿದೆ ಎಂದು ಹೇಳಿದ ಅವರು, ಇನ್ನು ರೈತರು ಕೇವಲ ಅನ್ನದಾತರಲ್ಲ, ವಿದ್ಯುತ್ ಮತ್ತು ಜೈವಿಕ ವೈಮಾನಿಕ ಇಂಧನ ನೀಡಬಲ್ಲವರಾಗಿದ್ದಾರೆ. ಗ್ರಾಮೀಣ ಉದ್ಯೋಗ ಖಾತರಿಯ ಸಮರ್ಪಕ ಅನುಷ್ಠಾನದ ಮೂಲಕ ಜನರನ್ನು ಬಡತನದಿಂದ ಮುಕ್ತಗೊಳಿಸಬಹುದು ಎಂದು ತಿಳಿಸಿದರು.
किलोमीटर हुई है। फोर लेन हाईवे की लेंथ दो हज़ार तीन सौ अस्सी किलोमीटर है। Two lane with paved shoulder एक हज़ार सात सौ सत्तावन किलोमीटर है और टू लेन हाईवे एक एक हज़ार बयासी किलोमीटर है। और जो ग्रीनफील्ड है, जो नए से बनाए जा रहे हैं, ऐसे पाँच सौ चौदह किलोमीटर है।
ಈ ಅಭಿವೃದ್ಧಿಯ ಮುಖಾಂತರ ನಮ್ಮ ದೇಶದ
ಬಳಿಕ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸ್ವಾವಲಂಬನೆಯೆಡೆಗೆ ಸಾಗಿ ಗಣತಂತ್ರವನ್ನು ಬಲಪಡಿಸಿದಲ್ಲಿ ಅಭಿವೃದ್ಧಿ ಕಾಣಲು ಸಾಧ್ಯ ಎಂದರು.
ಸಂಪೂರ್ಣವಾಗಿ ಸ್ವಾವಲಂಬನೆಯ ಕಡೆಗೆ ಅಭಿವೃದ್ಧಿಯನ್ನು ಪಡೆದು ನಮ್ಮ ದೇಶದ ಐಕ್ಯತೆಯನ್ನು, ಅಭಿವೃದ್ಧಿಯನ್ನು ಒಗ್ಗಾಡಿಸ ಒಗ್ಗೂಡಿಸುವಂಥ ಒಂದು ಅಭಿವೃದ್ಧಿಗೆ ಮೀಸಲಾಗಿರ್ತಂಥ ಒಂದು ದೊಡ್ಡ ಕಾರ್ಯಕ್ರಮ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣುವ ನಮ್ಮ ದೇಶದಲ್ಲಿ ರಾಜಕೀಯ ವ್ಯತ್ಯಾಸಗಳು, ಭಿನ್ನಾಭಿಪ್ರಾಯಗಳು, ಕಾರ್ಯಕ್ರಮಗಳು, ಸಿದ್ಧಾಂತಗಳು ಬೇರೆ ಬೇರೆ ಇದ್ರೂ ನಾವೆಲ್ಲರೂ ದೇಶದ ಸಂವಿಧಾನಕ್ಕೆ ವಿಧೇಯರಾಗಿ ಪ್ರಜಾಸತ್ತಾತ್ಮಕ ಚೌಕಟ್ಟಿನಲ್ಲಿ ಕೆಲಸವನ್ನು ಮಾಡಿ ನಮ್ಮ ಗಣತಂತ್ರವನ್ನು ಬಲಪಡಿಸಿ ದೇಶವನ್ನು ಅಭಿವೃದ್ಧಿಯ ಕಡೆಗೆ ಕೊಂಡೊಯ್ತಕ್ಕಂಥ ಅನಿವಾರ್ಯತೆ, ಅಗತ್ಯ ಇದೆ.
ಈ ರೀತಿಯ ಪ್ರಪೋಸಲ್ಗಳನ್ನ ಕಳಿಸಿದಾಗ
ಸಂಸದ ಪ್ರತಾಪ್ ಸಿಂಹ, ದೇಶದಲ್ಲಿನ ರಸ್ತೆಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದ ಕ್ರಮಗಳು ಕಾರಣ. ಹೊರವರ್ತುಲ ರಸ್ತೆಗಳಿಂದಾಗಿ ಸ್ಥಳೀಯರಿಗೆ ಉದ್ಯೋಗ ದೊರೆಯುವುದರ ಜೊತೆಗೆ ಕೈಗಾರಿಕೆಗಳ ಅಭಿವೃದ್ಧಿ ಕೂಡ ಸಾಧ್ಯ ಎಂದು ಹೇಳಿದರು.
ಎರಡ್ ಸಾವಿರದ ಹದಿನೈದರಲ್ಲಿ ಜಾರಿ ತಂದು ಸಾವಿರಾರು ಕಿಲೋಮೀಟರ್ ರಸ್ತೆಯನ್ನು ಇಡೀ ದೇಶಾದ್ಯಂತ ನಿರ್ಮಾಣ ಮಾಡಿರುವಂತರು. ಮೈಸೂರು ಮತ್ತು ಬೆಂಗಳೂರು ಹೈವೇಗೂ ಕೂಡ ಮೋದಿಜಿಯವರು ಇಲ್ಲಿ ಬಂದು ಘೋಷಣೆ ಮಾಡಿದ ನಂತರ ಅದರ ಕನ್ಸ್ಟ್ರಕ್ಷನ್ಗೆ ಬಂದು ಭೂಮಿ ಪೂಜೆಯನ್ನು ಮಾಡಿ ಇವತ್ತದು ನಿರ್ಮಾಣ ಆಗಿದ್ರೆ ಅದಕ್ಕೆ ದೊಡ್ಡ ಶ್ರೇಯಸ್ಸು ಸಲ್ಲಬೇಕಾಗಿರುವಂತದ್ದು ನಮ್ಮ ನಿತಿನ್ ಗಡ್ಕರಿ ಸಾಹೇಬರಿಗೆ.